ಕೊಟ್ಟಿದೆ. ಅದಕ್ಕೆ ಒನ್ ಮ್ಯಾನ್ ಕಮಿಷನ್ ನಾಗಮೋಹನ್ ದಾಸ್ ಸರ್ನ ನೇಮಕ ಮಾಡಿದ್ದಾರೆ. ಅವನು ಭೇಟಿ ಮಾಡಿದ್ವಿ ನಾವು. ಈಗ ಅವರೆಲ್ಲ ಸೇರ್ಕೊಂಡು ಈಗ ಮೇ ಐದನೇ ತಾರೀಕು ಮೇ ಐದನೇ ತಾರೀಕಿಂದ ಹದಿನೇಳರವರೆಗೂ ಮನೆ ಮನೆ ಸಮೀ ಸಮೀಕ್ಷೆ ಮಾಡ್ತಾವ್ರೆ. ಅದಕ್ಕೋಸ್ಕರ ನಾವೀಗ ನಮ್ಮ ಆ, ಪರಿಶಿಷ್ಟ ಜಾತಿ ಬಲಗೈ ಪರಯ ಸ- ಆ, ಮಹಾ- ಮಹಾಸಭಾ ವತಿಯಿಂದ ನಾವು ಮನೆ ಮ- ಮನೆಗೆ ಬ- ಸಮೀಕ್ಷೆದಾರರು ಬಂದಾಗ ತಾವು ಪರ್ಯಾಯ ಅಂತ ಬ- ಬರ್ಸ್ಬೇಕಂತ ನಾವು ಈಗ ತೀರ್ಮಾನ ತಗೊಂಡಿದ್ವಿ. ಅದರಿಂದ ನಮ್ಮ ಜನ ತುಂಬ ಹದಿನೈದು ಲಕ್ಷ ಜನ ಇದ್ವಿ ನಾವು. ಕೋಲಾರ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಸಿಟಿ, ಆಮೇಲೆ ಕ- ತುಮಕೂರು, ಚಿಕ್ಕಬಳ್ಳಾಪುರ, ಆ, ಕೋಲಾರ ಜಿಲ್ಲೆಯಲ್ಲಿ ಭಾರಿ ಜ- ಜನಸಂಖ್ಯೆ ಜಾಸ್ತಿ ಇದ್ವಿ ನಾವು. ಅದಕ್ಕೋಸ್ಕರ ಈಗ ನಾವು ನಮಗೆ ಈ ಸೋಕ ಎಪ್ಪತ್ತು ದಿವಸದಿಂದ ನಮಗೆ ಯಾವ ಸವಲತ್ತುಗಳು ಸಿಕ್ಕಿಲ್ಲ. ನಮಗೆ ಎಲ್ಲ ಬಲಗೈ ಬಲಗೈ ಅಂದ್ಕೊಂಡು ಬಲಗೈಯವರು ಆ, ಸವಲತ್ತುಗಳು ತಗೊಳ್ತಾವ್ರೆ. ನಾವು ಬಲಗೈಯಲ್ಲೇ ಇದ್ದು ನಮಗೆ ಏನೂ ಸವಲತ್ತುಗಳು ಸಿಕ್ಕಿಲ್ಲ, ನಾವು ವಂಚಿ ವಂಚಿತರಾಗಿದ್ವಿ ನಾವು. ಅದಕ್ಕೋಸ್ಕರ ನಾವು ಈಗ ಆ, ಪರ್ಯ ಅಂತ ಸಬ್ಕೆಸ್ಟು ನೂರ ಒಂದು ಸಬ್ಕೆಸ್ಟಲ್ಲಿ ತೊಂಬತ್ತನೇ ನಂಬರ್ದು ಸ ಪರ್ಯ ಅಂತಿದೆ. ಆ ಪರ್ಯ ಅನ್ನೋದನ್ನ ತಾವು ಎಲ್ಲರೂ ಆ, ಮನೆ ಮನೆ ಬಂದಾಗ ಬರ್ಸ್ಬೇಕು ತಾವೆಲ್ಲ ಅಂತ ತಮ್ಮಲ್ಲಿ ಮನವಿ ಮನವಿ ಮಾಡ್ಕೊಳ್ತಾ, ಆ, ಆ, ನೀವು ಯಾವುದೇ ಕಾರಣಕ್ಕೆ ಆ, ಮ- ಇದು ಬಲಗೈ ಅನ್ನೋದಿಲ್ಲ. ಇದರಲ್ಲಿ ನೂರ ಸಬ್ ಕ್ಯಾಸ್ಟ್ ಬಲಗೈ ಅಂತಿಲ್ಲ. ಮತ್ತು ಈ ನಾವು ವಲಯ ಅಂತ ಬಳಸಿದ್ರೆ ನಾವು ನಮಗೆ ಮೀಸಲಾತಿ ಮೀಸಲಾತಿ ಸಿಕ್ಕೋಲ್ಲ. ಆ, ಯಾರು ಇಷ್ಟು ದಿನ ನಮಗೆ ವಂಚಿತವಾಗಿದ್ದೀವಿ ಅವರು ಅವರು ಇಸ್ಕೊಂಡು ಅವರು ಬಾಲ್ ತಗೊಂಡು ಅವರು ಉಪಯೋಗಿಸ್ಕೊಂತಾ ಇದ್ದಾರೆ, ನಮಗೆ ಸಿಕ್ಕಿಲ್ಲ. ಅದಕ್ಕೋಸ್ಕರ ನಮಗೆ ಪರ್ಯಾಯ ಅಂತ ಬರ್ಸ್ಬೇಕಂತ ತಮ್ಮಲ್ಲಿ.
ಇದು ನೆಲಮಂಗಲ, ಕೋಲಾರ ಜಿಲ್ಲೆ ಆ, ಬಂಗಾರಪೇಟೆ, ಕೋಲಾರ ನಗರ, Bangarapete, K G F, Mulbagal, Chintamani, ಆ, ಶ್ರೀನಿವಾಸಪುರ ತಾಲೂಕುಗಳಲ್ಲಿ, ಮಾಲೂರು ಈ ತಾಲೂಕುಗಳಲ್ಲಿ ನಾವು ಒಂದು ಅರವು ಭಾಷೆ ಅಂತ ಒಂದು ಭಾಷೆ ಇದ್ದೀವಿ. ಸುಮಾರು ಹದಿನೈದು ಲಕ್ಷ ಜನ ಇದ್ದೀವಿ. ಇದರಲ್ಲಿ ಮ್, ಪರಿಶಿಷ್ಟ ಜಾತಿಗೆ ಸೇರಿದ ಅನ್ಟಚಬಲ್ಸ್, ಅಸ್ಪೃಶ್ಯರು ಅಂತ ಟ್ರೀಟ್ ಮಾಡಿದ್ದಾರೆ. ಆ, ಇದು ಪರಿಶ್ ಪರಿಶಿಷ್ಟ ಜಾ ಈ ಒಳ ಮೀಸಲಾತಿಯಲ್ಲಿ ಪರಿಶಿಷ್ಟ ಜಾತಿಯ ಆ, ಮೂಲ ಉಪಪಂಗಡವನ್ನು ಮೆನ್- ಇದು ಮೆನ್ಷನ್ ಮಾಡಿ ಈಗ ಜನಗಣತಿ ಮಾಡಲು ಕರ್ನಾಟಕ ಸರ್ಕಾರ, ಅಂದರೆ ಸುಪ್ರೀಂ ಕೋರ್ಟ್ ಆದೇಶದಂತೆ ಕರ್ನಾಟಕ ಸರ್ಕಾರ ನಾಗಮೋಹನ್ ದಾಸ್ ಆಯೋಗದಲ್ಲಿ ಆ ತೀರ್ಮಾನ ತಗೊಂಡಿದ್ದಾರೆ. ಈಗ ಆಗಲೇ ಆ, ನಾವು ಈ ಹದಿನೈದು ಲಕ್ಷ ಜನ ಆ, ಚನ್ನಪಟ್ಟಣದ ನೀಲ್ಕಂಠನಹಳ್ಳಿ ಮತ್ತು ರಾಮ ರಾಮನಗರ ಜಿಲ್ಲೆ ಆ, ಕನಕಪುರ ಹಾಗೂ ಇದು ತುಮಕೂರು ಜಿಲ್ಲೆ, ತುಮಕೂರು ಮತ್ತು ಕುಣಿಗಲ್ ಆ ಪ್ರದೇಶಗಳಲ್ಲಿ ವಾಸವಾಗಿದ್ದಾರೆ. ಇವರೆಲ್ಲರೂ ಆ ಮೂಲವಾಗಿ ಆ ಅರವು ಭಾಷೆ ಅಂತ.